ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ ಮಹೇಶ್. ನೀವು ನೋಡ್ತಾ ಇದ್ದೀರಾ SAVI nenapu mahesh YouTube channel. Friends, ಇವತ್ತು Bigg Boss season eleven episode number ನೂರ ಮೂರು ಈ ಒಂದು ಎಪಿಸೋಡ್ ಬಗ್ಗೆ ಒಂದಿಷ್ಟು ಚರ್ಚೆ ಮಾಡ್ಕೊತ ಹೋಗೋಣ. ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕೆ ಮುನ್ನ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡ್ತಿದ್ರು ಅವರೆಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಬಿಡಿ, ಆಲ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೊಂಬಿಟ್ರೆ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ನಿಮ್ಮ ಕಂಪ್ಯೂಟರ್ಗೆ ನೇರವಾಗಿ ನೋಟಿಫಿಕೇಶನ್ ಬರುತ್ತೆ. ಈ ಮೂಲಕ ಹಲವಾರು ರೀತಿಯ ಒಂದಿಷ್ಟು ಮಾಹಿತಿಗಳನ್ನು ನೀವು ಪಡ್ಕೋಬೋದು ಪ್ರತಿದಿನನೂ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಪಿಸೋಡ್ ಸ್ಟಾರ್ಟ್ ಆಗ್ತಾ ಇದ್ದಂಗೆ ಧನರಾಜ್ ಅವರು ರಜತ್ ಅವರು ಇಲ್ಲಿ ಮಾತಾಡ್ತಾ ಇದ್ದಾರೆ. ಧನರಾಜ್ ಅವ್ರನ್ನ ರಜತ್ ಅವರು ಬೈತಾ ಇದ್ದಾರೆ, ನೀನು ಯಾಕೆ ಬ್ಯಾಕ್ಔಟ್ ಹಾಕೋದಿ, ನೀನು ಇಲ್ಲಿ ತಪ್ಪು ಮಾಡ್ಕೊಂಡೆ, ನೀನು ಈಗ ಮಾಡಬಾರ್ದಿತ್ತು, ಈಗ ಮಾಡಿದ್ದಕ್ಕೆ ನಿನ್ನ ಮೇಲೆ ತುಂಬಾ ಕೋಪ ಬಂತು ಅಂತೇಳಿ ಒಂದಿಷ್ಟು ಮಾಹಿತಿಗಳನ್ನು ರಜತ್ ಅವರು ಧನರಾಜ್ ಅವರು ತಿಳಿಸ್ಕೊಡ್ತಾ ಇದ್ದಾರೆ. ಮೋಕ್ಷಿತ್ ಅವ್ರ ಹತ್ರನೂ ಹೋಗಿಬಿಟ್ಟು ಸ್ವಲ್ಪ ಮಂಜು ಅವರು ಸ್ವಲ್ಪ ಗುಣಗಾನ ಮಾಡ್ತಾ ಇದ್ದಾರೆ. ಮೊನ್ನೆ ನಾನು ಚೈತ್ರ ಅವ್ರ ಜೊತೆ ಜಗಳ ಮಾಡಿದಾಗ ಸ್ವಲ್ಪ ತಳಿದ್ನಲ್ಲ ಚೈತ್ರ ಅವ್ರನ್ನ, ಅದನ್ನೇ ಎಷ್ಟು ಹೈಲೈಟ್ ಮಾಡಿದ್ರು ಮಂಜು ಅವರು. ಹೆಣ್ಮಕ್ಳೆಲ್ಲ ನಮ್ಮ ಫ್ಯಾಮ್ಲಿ ಇದ್ದಂಗೆ ಹಂಗೆ ಹಿಂಗೆ ಅಂತೇಳಿ ಬಿಲ್ಡಪ್ ತೊಗೊಂಡು ಅವತ್ತು. ಇವತ್ತು ಅಕ್ಕ ತಂಗಿಯವ್ರು ಯಾರೂ ಬರಲೇ ಇಲ್ವಾ, ಕುತ್ತಿಗೆ ಹಿಡ್ಕೋಬೇಕಾದ್ರೆ ಹೆಣ್ಮಕ್ಳು ಅನ್ನೋ ಒಂದು ಫೀಲಿಂಗ್ ಅವ್ರಿಗೆ ಬರಲೇ ಇಲ್ವಾ, ಹಾಗೆ ಹೀಗೆ ಅಂತೇಳಿ ಒಂದಿಷ್ಟು ಹೇಳ್ತಾ ಹೇಳ್ತಾ ನಗಾಡ್ತಾ ಇರ್ತಾರೆ ಮೋಕ್ಷಿತ್ ಅವ್ರನ್ನ ಜೊತೆ ಸೇರಿಕೊಂಡು. ಮತ್ತು ವಿಕ್ರಮ್ ಅವ್ರ ಸತೆ ಈ ಒಂದು ಕಾನ್ವರ್ಸೇಷನಲ್ಲಿ ಎಂಟ್ರಿ ಆಗ್ತಾರೆ. ಇವ್ರನ್ನೆಲ್ಲ ಇಟ್ಕೊಂಡು ಮಂಜು ಅವರು ಒಂದು ಒಳ್ಳೆ ಫಿಲ್ಮ್ ತೆಗಿಬೋದು, ನಮ್ಮ ಪ್ರೀತಿಯ ಅಣ್ಣ ಅಂತೇಳಿ. ಕೆಳಗಡೆ ಸಬ್ ಟೈಟಲ್ ಆಗಿ ಮಂಜಣ್ಣ ಅಂತ ಕೇಸಿ ಮೆನ್ಷನ್ ಮಾಡೋಣ ಅಂತ ಹೇಳ್ತಾನೆ ರಜತ್ ಅವರು. ಇದಕ್ಕೆ ಒಂದು ಒಳ್ಳೆ ಟಾಂಗ್ ಕೊಟ್ಟರು ಅಂತ ಹೇಳ್ಬೋದು ಅವರು ವಿಕ್ರಮ್ ಅವರು. ಒಂದು ಕೈಯಲ್ಲಿ ಮಚ್ಚಿಡ್ಕೊಂಡು ಕಸಿ ಕೊಚ್ಚಾಕೋ ಒಂದು ಸೀನು. ಈ ಒಂದು ಮಾತಿಗೆ ಇನ್ನೊಂದೊಳ್ಳೆ ಟಾಂಗ್ ಕೊಟ್ಟರು ಅಂತ ಹೇಳ್ಬೋದು ರಜತ್ ಅವರು. ಕುತ್ತಿಗೆಯನ್ನು ಲಾಕ್ ಮಾಡ್ಕೊಂಡಿರೋ ಒಂದು ಪೋಸ್ಟರ್ನ ಬಿಡುಗಡೆ ಮಾಡೋಣ ಈ ಫಿಲಮ್ನಿಂದ, ಇವ್ರುಗಳ ಕೈಯಲ್ಲಿ ರಾಖಿ ಕೈಯಲ್ಲಿ ಇರಬೇಕು ಅಂತೇಳಿ ಟಾಂಗ್ ಕೊಟ್ಟರು ಅಂತ ಹೇಳ್ಬೋದು ವಿಕ್ರಮ್ ಅವರು ಸಹಿತ. ಮಂಜಣ್ಣನ ಟೀಸ್ ಮಾಡಿದ್ರು ಅಂತ ಹೇಳ್ಬೋದು ಇಬ್ಬರು ಸೇರಿಕೊಂಡು. ಮುಂದಿನ ಒಂದು ಅಭ್ಯರ್ಥಿಯನ್ನು ಆಯ್ಕೆ ಮಾಡಿಕೊಳ್ಳೋಕ್ಕೋಸ್ಕರ ಈ ಒಂದು ಸೀಸ ಸಮರ ಒಂದು ಗೇಮ್ ಆರಂಭವಾಗುತ್ತೆ. ಹನುಮಂತ್ ಅವರು ತುಂಬಾನೇ ಎಫರ್ಟ್ ಆಗಿ ಈ ಒಂದು ಗೇಮಲ್ಲಿ ಆಟ ಆಡಿದ್ರು ಅಂತ ಹೇಳ್ಬೋದು. ಆರು ಚೆಂಡುಗಳನ್ನು ಬ್ಯಾಲೆನ್ಸ್ ಮಾಡಿ ಸಂಗ್ರಹಿಸಿಟ್ಕೋಬೇಕಾಗತ್ತೆ ಈ ಒಂದು ಗೇಮಲ್ಲಿ. ಈ ಒಂದು ಗೇಮಲ್ಲಿ ಹನುಮಂತ್ ಅವರು ಎಫರ್ಟ್ ತುಂಬಾನೇ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಆಲ್ಮೋಸ್ಟ್ ಆಗಿ ಈ ಒಂದು ಸೀಸನ್ನಲ್ಲಿ ಜಾಸ್ತಿ ಗೇಮ್ಗಳು ಬಂದಿದ್ದೆ, ಬಾಲ್ಗಳು ಇರ್ತಕ್ಕಂಥ ಒಂದು ಗೇಮ್ಗಳೇ ಜಾಸ್ತಿ ಬಂದಿದ್ದೇವೆ ಅಂತ ನನ್ನ ಒಂದು ಅನಿಸಿಕೆ ಆಗಿರ್ತೈತಿ. ಸೊ ನಾನು ನಿನ್ನೆ ಏನು ಒಂದು ವಿಡಿಯೋದಲ್ಲಿ ತಿಳಿಸಿದ್ದೆ, ಹನುಮಂತ ಅವರ ತಂಡದಿಂದ ಯಾರು ಗೆದ್ದರೆ ಯಾರಿಗೆ ಬೆನಿಫಿಟ್ ಆಗುತ್ತೆ, ಯಾರು ಒಂದು ಟಿಕೆಟ್ ಫಿನಾಲೆ ಫಿನಾಲೆಯಲ್ಲಿ ಆಡುವ ಸಂಭವ ಜಾಸ್ತಿ ಇರ್ತೈತೆ ಅನ್ನೋ ಒಂದು ವಿಚಾರ ಕುರಿತು ನಿನ್ನೆ ಒಂದು ವಿಡಿಯೋದಲ್ಲಿ ಪ್ರಸ್ತಾಪ ಮಾಡಿದ್ದೆ. ಈ ವಿಡಿಯೋದಲ್ಲಿ ಹೇಳಿರುವಂತೆ ಅದೇ ರೀತಿ ಪ್ರಾಕ್ಟಿಕಲಾಗಿ ನಡೀತು ಅಂತಲೇ ಹೇಳ್ಬೋದು. ನಾ ಹೇಳಿದ್ದೆ ಅಂದರೆ ಹನುಮಂತ ಅವರು ಟಾಪ್ ಟಾಪ್ ಲೆವೆಲ್ಗೆ ಬರ್ತಾರೆ, ಅಥವಾ ಧನರಾಜ್ ಅವ್ರು ಗೆದ್ದರೆ ಧನರಾಜ್ ಅವರು ಟಾಪ್ ಲೆವೆಲ್ಗೆ ಬರ್ತಾರೆ. ಇದೇ ಒಂದು ಪರಿಸ್ಥಿತಿ ಹೇಳಿದ್ದೆ ನಾನು. ಸಪೋಸ್ ಈ ಹನುಮಂತ ಅವ್ರು ಗೆಲ್ಲೋ ಬದಲು ಧನರಾಜ್ ಅವ್ರ ಟೀಮ್ ಗೆದ್ದಿದ್ನಪ್ಪ ಅಂದರೆ ಸೇಮ್ ಪೊಸಿಷನ್ ಅವರು ಹಂಗೆ ಇರ್ತಾಯಿದ್ರು. ಬೇಕಿದ್ರೆ ಎಂಡ್ ಕಾರ್ಡಲ್ಲಿ ವಿಡಿಯೋ ಹಾಕಿರ್ತೀನಿ, ನೋಡ್ಕೋಬೋದು. ಆಟದಿಂದ ಹೊರಗಡೆ ಬೇಕು ಅನ್ನೋದಾದರೆ ಯಾರನ್ನ ಯಾರು ಹೊರಗಡೆ ಇಡ್ತಾರೆ ಇವರು ಧನರಾಜ್ ತಂಡದವರಿಂದ ಅನ್ನೋದಾದರೆ ಗೌತಮಿ ಅವರು ಧನರಾಜ್ ಅವರ ಹೆಸರನ್ನು ಸೂಚನೆ ಮಾಡ್ತಾರೆ, ಆಟದಿಂದ ಹೊರಗೋಗ್ರಿ ನೀವು ಅಂತೇಳಿ. ಕೊಡ್ತಕ್ಕಂಥ ಕಾರಣಗಳು ಯಾವುವು ಅಂತಂದರೆ, ಮೊದಲ ನಾಲ್ಕು ಎರಡು ಮೂರು ವಾರಗಳಲ್ಲಿ ಅಷ್ಟೇನು ಪರ್ಫಾರ್ಮೆನ್ಸ್ ನಿಮ್ಮ ಕಡೆಯಿಂದ ಏನೂ ಬರಲೇ ಇಲ್ಲ, ಮುಂದೆ ನುಗ್ಗಂಗಿಲ್ಲ, ನೀವು ಜಾಸ್ತಿ ಹಿಂದೆನೇ, ಈ ರೀತಿ ಒಂದಿಷ್ಟು ಕಾರಣಗಳನ್ನು ಕೊಟ್ಟು ಧನರಾಜ್ ಅವ್ರನ್ನ ಹೊರಗೋಗಲು ತಿಳಿಸ್ತಾರೆ. ಅಂದರೆ ಧನರಾಜ್ ಅವ್ರನ್ನ ಯಾರು ಚೂಸ್ ಮಾಡ್ತಾರೆ ಅನ್ನೋದಾದರೆ ಗೌತಮಿ ಅವರನ್ನು ಚೂಸ್ ಮಾಡ್ತಾರೆ. ಗೌತಮಿ ಅವರು ನಿಮ್ಮ ಕಡೆಯಿಂದ ಏನೂ ಎಂಟರ್ಟೈನ್ಮೆಂಟ್ ಏನೂ ಇಲ್ಲ, ಕಳೆದ ನಾಲ್ಕು ವಾರಗಳಿಂದ ನಿಮ್ಮ ಎಫರ್ಟ್ ಸುತ್ತ ಏನೂ ಬಂದೇ ಇಲ್ಲ, ಒಬ್ಬರ ಮೇಲೆ ಡಿಪೆಂಡ್ ಆಗಿರ್ತೀರ, ಒಬ್ಬರ ಮೇಲೆ ಸೀಮಿತವಾಗಿರ್ತೀರ, ಹಾಗೆ ಹೀಗೆ ಅಂತೇಳಿ ಒಂದಿಷ್ಟು ವಿಚಾರಗಳನ್ನು ತಿಳಿಸ್ತಾರೆ ಧನರಾಜ್ ಅವರು ಸಹಿತ. ಮಂಜು ಅವರು ಸಹಿತ ಧನರಾಜ್ ಅವ್ರನ್ನ ಹೆಸರನ್ನು ಸೂಚನೆ ಮಾಡ್ತಾರೆ. ಈ ವಾರ ಏನು ಬ್ಯಾಕೌಟ್ ಆಗಿದ್ರಲ್ಲ ನಾಮಿನೇಷನ್ಗೆ, ಸೊ ಆ ಒಂದು ಕಾರಣವನ್ನು ಕೊಟ್ಟು ನೀವು ಯಾಕೆ ಬ್ಯಾಕೌಟ್ ಆಗಿದ್ರಿ, ಆಗಬಾರ್ದಾಗಿತ್ತು, ಆಗಿದ್ದಕ್ಕೆ ನೀವು ಇಲ್ಲಿ ಇರೋಕ್ಕೆ ಸೂಕ್ತ ಅಲ್ಲ ಅಂತೇಳಿ ಒಂದಿಷ್ಟು ಕಾರಣಗಳನ್ನು ಕೊಟ್ಟು ಮಂಜು ಅವರು ಸಹಿತ ಧನರಾಜ್ ಅವ್ರನ್ನ ಹೊರಗೆ ಹೋಗಲು ಸೂಚನೆ ಮಾಡ್ತಾರೆ. ಇಲ್ಲಿ ಒಂದು ಹೇಳೋದು ಇಷ್ಟಪಡ್ತೇನೆ, ಧನರಾಜ್ ಅವ್ರನ್ನ ಹೊರತುಪಡಿಸಿ ಗೌತಮಿಯವರು ಮಂಜುನ ತಗೊಂಡಿದ್ದಪ್ಪ ಅಂದರೆ ಇವ್ರು ಬೆಸ್ಟ್ ಆಗಿರೋರು, ಅಂದರೆ ಜನರ ದೃಷ್ಟಿಯಲ್ಲಿ ಟಾಪ್ ಲೆವೆಲಲ್ಲಿರೋರು. ಇದೇ ಪೊಸಿಷನ್ನು ಧನರಾಜ್ ಅವ್ರನ್ನ ಬಿಟ್ಟು ಗೌತಮಿಯವರನ್ನು ಚೂಸ್ ಮಾಡಿದ್ನಪ್ಪ ಅಂತಂದರೆ ಮಂಜು ಅವರು ಟಾಪ್ ಲೆವೆಲಲ್ಲಿ ಇರ್ತಾಯಿದ್ರು. ಇವರು ಸಹಿತ ಈ ವಾರ ತುಂಬ ನೆಕ್ಸ್ಟ್ ಲೆವೆಲ್ ಆಟ ಆಡಿದ್ದಾರೆ, ಎಫರ್ಟ್ ಹಾಕಿದ್ದಾರೆ. ಬಟ್ ಗೌತಮಿ ಹಿಂದೆ ಓಡಾಡೋದು ಅಡ್ಡಾಡೋದು ಏನಿದೆ ಇದು ಎಲ್ಲೋ ಅವ್ರಿಗೆ ಮೈನಸ್ ಪಾಯಿಂಟ್ ಆಗೋ ಒಂದು ಸಂಭವ ಜಾಸ್ತಿ ಇರುತ್ತೆ. ಇಲ್ಲಿ ಗೌತಮಿನ ಉಳಿಸೋಕ್ಕೋಸ್ಕರ ಮಂಜು ಅವರು ಈ ಒಂದು ನಿರ್ಧಾರ ತಗೊಂಡ್ರು. ತಗೊಂಡು ಬಲಿಕ ಬಕರಾದ ಮ ಧನರಾಜ್ ಅವರು ಅಂತ ಹೇಳ್ಬೋದು. ಇಷ್ಟಾಗಿದ್ದೇ ತಡ ಮನೆಯವರೆಲ್ಲ ಸೇರ್ಕೊಂಡು ಒಂದೆರಡು ಮೂರು ಒಂದೆರಡು ಮೂರು ಒಂದು ಎರಡು ಮೂರು ಅಂತೇಳಿ ಕ್ಲಾಪ್ಸ್ ಹೊಡೆಯೋದಂದ್ರೇನು, ಟೀಸ್ ಮಾಡೋದಂದ್ರೇನು, ಹಂಗ್ಸೋದಂದ್ರೇನು, ಅವ್ರನ್ನೆಲ್ಲರನ್ನ ಹಿಡ್ಕೊಂಡು ಇಡೀ ಮನೆಯವರೆಲ್ಲ ಸೇರ್ಕೊಂಡು ಮಂಜು ಅಣ್ಣವ್ರನ್ನ ಗೌತಮಿ ಅವ್ರನ್ನ ಅಣಿಸಿದ್ರು ಅಂತ ಹೇಳ್ಬೋದು. ಅವ್ರ ಮುಖ ನೋಡ್ಬೇಕಿತ್ತು ರೀ, ಹಿಂಗು ತಿಂದ ಮಂಗನಂಗಾಗಿತ್ತು ಇಬ್ಬರದು ಮುಖ. ಇದ್ರ ಮಧ್ಯೆ ರಜತ್ ಅವರು ಒಂದು ಹಾಡು ಬೇರೆ,
ಅಯ್ಯೋ ದೇವರೇ ನೀನು ಇದ್ದರೆ ಇಂಥ ಶಾಪ ಯಾರಿಗೂ ಕೊಡಬೇಡ.
ರೋದ್ನೆ ಗುರು ಉರ್ಸಿದ್ರು ಉರ್ಸಿದ್ರು ನೆಕ್ಸ್ಟ್ ಲೆವೆಲಿಗೆ ಉರ್ಸಿದ್ರು ಎಲ್ಲರೂ ಸೇರ್ಕೊಂಡು ಮಂಜುಗೆ ಗೌತಮಿಗೆ. ಧನರಾಜ್ನ ಪರವಾಗಿ ನಿಂತ್ಕೊಂಡು ರಜತ್ ಅವರು ಮಂಜು ಅವ್ರಿಗೆ ಕ್ವಶನ್ ಕೇಳ್ತಾರೆ. ಧನರಾಜು ಗೌತಮಿಗಿಂತ ವೀಕಾ ಕ್ವಶನ್ ಕೇಳ್ತಾರೆ. ಇದಕ್ಕೆ ಮಂಜು ಅವ್ರ ಕಡೆಯಿಂದ ಏನು ಉತ್ತರನೇ ಇರಲಿಲ್ಲ ಅಂತಲೇ ಹೇಳ್ಬೋದು. ಹಂಗೆ ಹಿಂಗೆ ಅಂತೇಳಿ ಒಂದಿಷ್ಟು ಕತೆ ಪುರಾಣಗಳನ್ನು ಬಿಂಬಿಸಿದ್ರು. ಸೊ ಇದಾದ ನಂತರ ಗೇಮ್ ಆರಂಭವಾಗುತ್ತೆ, ಗೆಲುವಿನ ಉಸಿರು ಅಂತೇಳಿ. ಈ ಗೇಮ್ ಅಂತೂ ನೆಕ್ಸ್ಟ್ ಲೆವೆಲ್ ಇತ್ತು ಅಂತ ಹೇಳ್ಬೋದು. ಇದನ್ನ ಕ್ರಿಯೇಟ್ ಮಾಡಿದ್ದು, ಕ್ರಿಯೇಟಿವಿಟಿ ಮಾಡಿದ್ದು ತುಂಬಾ ಅದ್ಭುತವಾಗಿತ್ತು ಅಂತ ಹೇಳ್ಬೋದು. ಒಂದು ಬಾಕ್ಸ್ ಇರ್ತೈತಿ, ಆ ಬಾಕ್ಸಲ್ಲಿ ಒಬ್ಬರು ಮಲಗಬೇಕು. ಒಬ್ಬರು ಮಲಗಿದ ನಂತರ ಅದರಲ್ಲಿ ನೀರು ಬರ್ತಾ ಇರ್ತವೆ. ಅದರಲ್ಲಿ ಇರ್ತಕ್ಕಂಥ ನೀರನ್ನು ಎತ್ಕೊಂಡೋಗಿ ಒಂದು ಡ್ರಮ್ ಒಳಗೆ ಹಾಕ್ಬೇಕಾಗುತ್ತೆ. ಅಂದರೆ ಮಂಜು ಅವರು ಗೌತಮಿ ಅವರು ಆಡ್ತಾರೆ, ಮೋಕ್ಷಿತ ಹಾಗೂ ಭವ್ಯ ಇಬ್ಬರು ಸೇರ್ಕೊಂಡು ಆಡ್ತಾರೆ. ಗೇಮ್ ಥ್ರಿಲ್ಲಿಂಗ್ ಗೇಮ್ ಅಂತ ಹೇಳ್ಬೋದು. ಇವ್ರು ನಾಲ್ಕು ಜನರ ಎಫೆಕ್ಟ್ ಅಂತೂ ಅದ್ಭುತ, ಅಮೋಘ, ಅವಿಸ್ಮರಣೀಯವಾಗಿತ್ತು ಅಂತ ಹೇಳ್ಬೋದು. ನೋಡೋಕೆ ಒಂಥರ ಕಿಕ್ಕು, ಯಾರು ಗೆಲ್ತಾರೋ ಯಾರು ಸೋಲ್ತಾರೋ ಏನಾಗುತ್ತೋ ಏನಿಲ್ಲೋ, ಇವ್ರು ಗೆದ್ರು ಇವ್ರು ಗೆದ್ರು ಇವ್ರು ಗೆದ್ರು ಅನ್ನೋದ್ರೊಳಗೆ ಅವ್ರದ್ದು ನೀರು ಕಮ್ಮಿ ಕಮ್ಮಿ ಆಗಿಬಿಡೋದು, ಅವ್ರು ಗೆದ್ರು ಅವ್ರು ಗೆದ್ರು ಅವ್ರು ಗೆದ್ರು ಅಂದ್ರೆ ಇವ್ರ ನೀರು ಕ ಸ್ವಲ್ಪ ಕಡಿಮೆ ಆಗಿಬಿಡೋದು. ಒಳ್ಳೆ ಎಫರ್ಟ್ ಹಾಕಿ ಒಂದು ಗೇಮ್ ಗೆದ್ರು ಅಂತ ಹೇಳ್ಬೋದು ಭವ್ಯ ಅವರು ಮತ್ತು ಮೋಕ್ಷಿತ್ ಅವರು. ಇಲ್ಲಿ ರಜತ್ ಅವರು ಉಸ್ತುವಾರಿ ಕೆಲಸದಲ್ಲಿ ತುಂಬ ಸ್ವಲ್ಪ ಎಡವಟ್ ಮಾಡಿದ್ರು ಅಂತ ಜಾಸ್ತಿ ಫೋಕಸ್ ಮಂಜು ಅವ್ರ ಮೇಲೆ ಡಿಪೆಂಡ್ ಆಗಿದ್ರು. ಸ್ವಲ್ಪ ಮಿಸ್ಗಳಿದ್ರೆ ಸಾಕು ಅವ್ರ ಮೇಲೆ ಜಾಸ್ತಿ ನಿಗಾ ಇಡ್ತಾಯಿದ್ರು. ಇಲ್ಲಿ ಮೋಕ್ಷಿತ್ ಅವರು ಸ್ವಲ್ಪ ಕಾಲುಗಳನ್ನು ಬೆಂಡ್ ಮಾಡಿ ನಿಂತ್ಕೊಂಡಿದ್ರು ಅಂತ. ಇಲ್ಲಿ ನೋಡಿ ಒಂದು ಫೋಟೋ ಹಾಕ್ತೀನಿ, ಈ ಥರ ನೋಡಿ.
ಓಕೆನಾ? ಈ ಥರ ಫೇವರಿಸಮ್ ಅಂತ ನನ್ನ ಒಂದು ಅನಿಸಿಕೆ ಆಗಿರ್ತೈತಿ. ಈ ಒಂದು ಗೇಮ್ ಮಂಜು ಅವ್ರನ್ನ ಸೋಲಿಸಬೇಕು ಅಂತಲೇ ಈ ಒಂದು ಗೇಮ್ನ ಜಾಸ್ತಿ ಫೋಕಸ್ ಮಾಡಿದ್ರು ಅಂತ ಹೇಳ್ಬೋದು. ಮಂಜು ಅವ್ರ ಕಡೆ, ಮೋಕ್ಷಿತ ಅವ್ರ ಕಡೆ ಜಾಸ್ತಿ ಫೋಕಸ್ ಮಾಡಲಿಲ್ಲ ರಜತ್ ಅವರು ಅಂತ ನನ್ನ ಒಂದು ಅನಿಸಿಕೆ ಆಗಿರ್ತೈತಿ. ಈ ಒಂದು ಗೇಮ್ನ ನಿಯಮ ಏನಿರ್ತೈತೆ ಅನ್ನೋದಾದರೆ, ಕಾಲುಗಳನ್ನು ಮಡಚುವಂತಿಲ್ಲ, ಸ್ಟೇಟ್ ಆಗಿರಬೇಕು ಅಂತೇಳಿ ಮೆನ್ಷನ್ ಮಾಡಿರ್ತಾರೆ. ಬಟ್ ಇಲ್ಲಿ ಆಗಿರೋದೇ ಬೇರೆ. ಮೋಕ್ಷಿತ ಪರವಾಗಿ ಪಕ್ಷಪಾತ ಮಾಡಿದ್ರ ಥಾಟು ನಮಗೆ ಬಂದೇ ಬರ್ತೈತಿ. ಸೊ ನಿಮ್ಗಳ ಪ್ರಕಾರ ಏನು, ಹೇಗೆ ಹೇಗಿತ್ತು ಇವರ ಒಂದು ಉಸ್ತುವಾರಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಸಿಕ್ಕಾಪಟ್ಟೆ ಉಸ್ತುವಾರಿ ಮಾಡಿದ್ದಾರೆ ರಜತ್ ಅವರು ಈ ವಾರ ಪೂರ್ತಿ. ಇನ್ನೊಂದು ಟೈಮ್ ಉಸ್ತುವಾರಿ ಮಾಡ್ತೀಯನಪ್ಪ ಅಂತಂದ್ರೆ ವಲ್ಲಪ್ಪ ಯಪ್ಪ ಕೈ ಮುಗಿತೀನಿ ನಾನು ಅಂತೇಳಿ ಆ ಒಂದು ಲೆವೆಲ್ಗೆ ಉಸ್ತುವಾರಿ ಮಾಡಿದ್ದಾರೆ. ನೋವಿನ ವ್ಯಥೆ ಸ್ಟಾರ್ಟ್ ಆಗುತ್ತೆ ಗೌತಮಿ ಅವರು ಮತ್ತು ಮಂಜು ಅವ್ರ ನಡುವೆ. ಆಟ ಸೋತಿದ್ದಕ್ಕೆ ನಾನು ಮಲಗ್ತೀನಿ, ನೀನು ನೀವು ತಂದಾಕಿ ಅಂತೇಳಿ ನನ್ನ ಮಾತಲ್ಲಿ ಕೇಳ್ತೀರಿ ನೀವು ಅಂತೇಳಿ ಗೌತಮಿ ಅವರು ಇಲ್ಲೇನು ಟಫ್ ಇರಂಗಿಲ್ಲ ಗೇಮು ಅಂತೇಳಿ ನಾನು ಒಳಗಡೆ ಹೋದೆ, ಇದು ಟರ್ನ್ ಆಯ್ತು ಮ್ಯಾಚು ಅಂತೇಳಿ ಈ ಅಪ್ಪ ಇವರಿಬ್ಬರ ನಡುವೆ ಒಂದಿಷ್ಟು ಇರಿಸು ಮುರಿಸು ಕಾರ್ಯಕ್ರಮಗಳು ಶುರುವಾಗುತ್ತವೆ. ಆಟ ಅಂದಮೇಲೆ ಸೋಲು ಗೆಲುವು ಇದ್ದಿದ್ದೇ, ಸ್ವಲ್ಪ ಸ್ಪೋರ್ಟಿವ್ ಆಗಿ ತಗೊಂಡು ಮುನ್ನುಗ್ಗಬೇಕು. ಅದನ್ನು ಬಿಟ್ಟು ಅಳೋದು, ಕೋಪ ಮಾಡ್ಕೊಳ್ಳೋದು, ದೂರ ತಳ್ಳೋದು ಈ ರೀತಿ ಮಾಡಿದ್ನಪ್ಪ ಅಂತಂದರೆ ಹೇಗೆ? ಆ ಜೀವ ನೋಡಿದ್ರೆ ಗೌತು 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 ಅಂತ ಹೊಡ್ಕೊಂಡು ಸಾಯ್ತೈತಿ. ಈಗ ನೋಡಿದ್ರೆ ತೊಲಗು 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 ಅಂತ ಈ ಅಮ್ಮ ಹೊಡ್ಕೊಂಡು ಸಾಯ್ತೈತಿ.
ಅಯ್ಯೋ, ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ?
ಯಾರು ಸರಿ ಯಾರು ತಪ್ಪು? ಮತ್ತು ಮೋಕ್ಷಿತ ಮತ್ತು ಭವ್ಯ ಅವರ ನಡುವೆ ಒಂದು ಗೇಮ್ ಆರಂಭ ಆಗುತ್ತೆ. ಲಾಸ್ಟ್ ಫೈನಲ್ ಗೇಮ್ ಇದು. ಆಟ ಆಡಲು ಆಯ್ಕೆ ಆಗುತ್ತಾರೆ. ಒಂದು ಬಾಲ್ ಕೊಟ್ಟಿರ್ತಾರೆ, ಆ ಬಾಲ್ನ ಮೇಲೆ ತಳ್ಳಿ ಅದು ಬರೋದ್ರೊಳಗೆ ಈ ಪಜಲ್ಗಳನ್ನು ಜೋಡಿಸ್ಬೇಕಾಗತ್ತೆ. ಈ ಒಂದು ಗೇಮಲ್ಲಿ ಭವ್ಯ ಅವರು ಎಫರ್ಟ್ ಹಾಕಿ ಈ ಒಂದು ಗೇಮ್ನ ಗೆದ್ದರು. ಫಿನಾಲೆ ಟಿಕೆಟು ಯಾರೇ ಸಿಗುತ್ತೆ ಅನ್ನೋದನ್ನು ಕಾದು ನೋಡೋಣ. ಸೊ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching. Thank you, bye.